ಅದು ಕುರಾನ್ ಪತನೂ ಹೇಳ್ತೀವಿ, ಶ್ಲೋಕನೂ ಹೇಳ್ತೀವಿ, ಕಾರ್ಯಕ್ರಮ ಎಲ್ಲ ಪ್ರತಿ ಕಾರ್ಯಕ್ರಮ ಎಲ್ಲ ಹಂಗೆ ಚಾಲು ಮಾಡ್ತೀವಿ. ಯಾಕಂದ್ರೆ ಸ್ಟೂಡೆಂಟ್ಸ್ ಎಲ್ಲ ಸಮಾಜದವ್ರು ಇರ್ತಾರೆ ಅಂತ ಎಲ್ಲರಿಗೂ ಕಾಮನ್ ಇದೆ ನಮ್ಗೆ ಅದೆಲ್ಲ ಮಾಡೋದು.
ಅಲ್ಲ ಸರ್, CEO plus commissioner ಇದ್ರು.
ಯಾರು?
ಅದು ಆ ಕಾರ್ಯಕ್ರಮದಾಗ CEO commissioner, ನಮ್ಮ SDMC commissioner ಅವ್ರು ಇದ್ದಾಗ ಎರಡೂ ಮಾಡ್ಯಾರಂದ್ರೆ ಎರಡಕ್ಕೂ ವಿರೋಧ ಮಾಡ್ಬೇಕು ಆ್ಯಕ್ಚುಲಿ.
CEO? ಹಾಂ, ಅದ ಹೇಳಕತ್ತಿದ್ನಾ, ಒಂದೇ ಯಾಕೆ ವಿರೋಧ ಮಾಡತ್ತೀರಿ? ಹೋಮ ಒಂದಕ್ಕೆ ಯಾಕೆ ಮಾಡತ್ತೀರಿ ನೀವು? ಮಾಡಿದ್ರೆ ಎರಡಕ್ಕೂ ವಿರೋಧ ಮಾಡ್ರಿ, ಇಲ್ಲ ಸುಮ್ ಕುಂತ್ ಬಿಡ್ರಿ. ಅದಕ್ಕೆ ವಿಧಾನಸೌಧ ಒಳಗೆ ಫೈಟ್ ಮಾಡಿ ನಾಡುಗೀತೆ ರಾಷ್ಟ್ರಗೀತೆ ಬಿಟ್ಟು ಸರ್ಕಾರಿ ಕಾರ್ಯಕ್ರಮ ಏನು ಮಾಡಬೇಡ ಅಂತಾರೆ. ಅದು ಇದು ಮಾಡ್ರಿ, ಆಫೀಸರ್ಗಳಿಗೆ ಡೈರೆಕ್ಷನ್ ಕೊಡ್ರಿ, ಮುಗ್ದೋತು, ಯಾರು ಕಿರಿಕಿರಿನೇ ಇರೋಂಗಿಲ್ಲ. ಹಿಂದೂ, ಕ್ರೈಸ್ತ, ಮುಸಲ್ಮಾನ್, ಸಿಖ್ ಯಾರು ಏನಿದ್ರು ಏನು ಸರ್ಕಾರಿ ಕಾರ್ಯಕ್ರಮವಾಗ ನಾಡುಗೀತೆ ರಾಷ್ಟ್ರಗೀತೆ ಬಿಟ್ಟು ಏನು ಅಂತ ಕಾರ್ಯಕ್ರಮಗಳು ಮಾಡಬೇಡ ಅಂತ ಹೇಳ್ರಿ, ಮುಗೀತು. ಭಾರತ್ ಮಾತಾ ಕಿ ಜೈ ಅಂಥೇಳಿ ಒಂದೇ ಮಾತ್ರ ಬಂದು ಮುಗಿದು ಬಿಡೋದು, ಮುಗೀತು.
ಅಂದ್ರೆ ಎಲ್ಲ ಅಷ್ಟು ಧರ್ಮದ ಸತಿನೂ ಮಾಡ್ಬೇಕಾಗತ್ತೆ. ಬರೀ ಹಿಂದೂ ಮುಸ್ಲಿಂ ಅಷ್ಟೇ ಅಷ್ಟು ಧರ್ಮ, ಬೌದ್ಧ ಬೇರೆ ಬೇರೆ ಕ್ರಿಶ್ಚಿಯನ್ ಧರ್ಮದ ಮಾಡ್ಬೋದು.
ಆದ್ರಿ ಈ ಕ್ರಿಶ್ಚಿಯನ್ ಏರಿಯಾ ಹೋಗ್ರಿ ನೀವು, ಅಲ್ಲಿ ಗುದ್ಲಿ ಪೂಜೆ ಮಾಡ್ರಿ, ಅವ್ರೇನು ಮಾಡ್ತಾರೆ? ಅವ್ರ ಪದ್ಧತಿ ಪ್ರಕಾರ ಒಂದು ಮಾಡ್ತಾರೆ. ಅವ್ರು ಹೋಗಿ ಮಿಷನ್ ಕಂಪೌಂಡಿಗೆ ಹೋಗಿ ಓಪನಿಂಗ್ ಮಾಡೋಗ್ರಿ, ಏನೋ ಸರ್ಕಾರಿ ಕಾರ್ಯಕ್ರಮ ಆದ್ರೆ ಏನು ರೋಡ್ ಮಾಡಿ ಗುದ್ಲಿ ಪೂಜೆ ಮಾಡಕ್ಕೆ ಹೋಗ್ರಿ, ಅಲ್ಲಿ ಅವ್ರ ಫಾದರ್ ಬಂದು ಅವ್ರದ್ದು ಏನೈತೆ ಅಂದ್ರೆ ಸ್ವಲ್ಪ ಅದು ಪ್ರಕಾರ ಮಾಡ್ತಾರೆ. ಯಾವ ಉಣಿ ಇರ್ತೈತಲ್ಲ, ಎಲ್ಲಿ ಮೆಜಾರಿಟಿ ಇರ್ತೈತಲ್ಲ, ಅವ್ರವ್ರ ಏರಿಯಾದವ್ರು ಕುಡ್ಕೊಂಡು ರೋಡ್ ಮಾಡಕತ್ತಾರ ಅಂದಮೇಲೆ ಒಂದು ಪದ್ಧತಿ ಇದೆ. ಹಿಂದೂ ಇದ್ರೆ ಗುದ್ಲಿ ಪೂಜೆ ಮಾಡ್ತಾರೆ, ಮುಸಲ್ಮಾನ್ ಇದ್ರೆ ಫಾತೆ ಮಾಡ್ತಾರೆ, ಕ್ರಿಶ್ಚಿಯನ್ ಇದ್ರೆ ಅವ್ರದ್ದು ಏನು ಪಾರ್ಟಿ ಮಾಡ್ತಾರೆ, ಮತ್ತು ಇತರ ಸಮಾಜದವ್ರು ಅವ್ರದ್ದು ಏನೈತೆ ಮಾಡ್ತಾರೆ, ಅವ್ರವ್ರ ಏರಿಯಾ ಒಳಗೆ ಅದು ಮಾಡ್ತಾರೆ. ಸಿಂಪಲ್ ಐತದ. ಅಂದ್ರೆ ನಮ್ಮ ದೇಶ ಒಳಗೆ ಪದ್ಧತಿ ಐತಿ, ಏನಾರು ಚಾಲು ಮಾಡೋಕ್ಕಿಂತ ಶುಭ ಅದು ಮಾಡ್ಬೇಕಂತ ಪದ್ಧತಿ ಐತೆ ಮಾಡ್ತಾರೆ ಅಷ್ಟದು. ಅದಕ್ಕೆ ಇಷ್ಟು ರಾಜಕೀಯ ಮಾಡಿ ಹೋಮ ಮಾಡಿ ಇದು ಮಾಡಿ DC office ಮುಂದೆ ಮಾಡೋ ಅವಶ್ಯಕತೆ ಇದೆಯಲ್ಲ.
Irrespective of.
ಯಾರಿಗಾರ ಅರ್ಥ ಆಗಿದೆ ಮುಲ್ಲಾ ಮೋಕ್ಷ ಅಂದ್ರೇನಾ? ನಿಮಗೂ ಗೊತ್ತಿಲ್ಲ, ಸುಳ್ಳು ಮುಲ್ಲಾ ಮೋಕ್ಷ.
ಸರ್, ಅವರು ಮುಲ್ಲಾ ಅಂತ, ನಿಮ್ಮಲ್ಲಿ ಸ್ವಾಮಿಗಳು ಅಂತ, ಅವರಲ್ಲಿ ಪಂಡಿತರಂತ.
ಸರ್, ಅವ್ರೇನ್ ಹೇಳ್ತಾ ಇದಾರೆ ಅಂತಂದ್ರೆ ಪುರಾಣ ಪಠಣಕ್ಕೆ ನಮ್ದು ವಿರೋಧ ಇಲ್ಲ, ಬಟ್ ಸರ್ಕಾರಿ ಕಾರ್ಯಕ್ರಮಕ್ಕೆ ಮಾಡಿದ್ರೆ ನಮ್ಗೆ ವಿರೋಧ ಇಲ್ಲ ಅಂತ ನಾವು ಗೌರವ ಕೊಡ್ತೀವಿ.
ಹೇಳಿ. ಈಗ ಆಯಿತು, ಶ್ಲೋಕ ಮಾಡಿದ್ರಲ್ಲ,
ಶ್ಲೋಕ ಮಾಡಂತ.
ಮಾಡ್ಯಾರ, ಅಲ್ಲೇ ಮಾಡ್ಯಾರ, ಕೊಳ್ಳಿ ವಿಡಿಯೋ ಅಲ್ಲೇ ಅದೇ ಕಾರ್ಯಕ್ರಮ ಒಳಗೆ ಫಸ್ಟ್ ಶ್ಲೋಕ ಮಾಡ್ಯಾರ, ಆಮೇಲೆ ಕುರಾನ ಪತನ ಮಾಡ್ಯಾರ. ಅದ್ಯಾಕೆ ಮುಚ್ಚಿಟ್ಟಾರ?
ಯಾವುದೋ ಕಾರ್ಯಕ್ರಮದಲ್ಲಿ ಇದ್ರೆ ದೇವ್ರಿಗೆ ನೇಮಿಸಿ ಮಾಡ್ತಾರೆ.
ಮಾಡ್ತಾರೆ, ಪದ್ಧತಿ ಇದೆ, ನಮ್ಮ ದೇಶದ ಪದ್ಧತಿ ಇದೆ. ಇಲ್ಲಾಂದ್ರೆ ಸರ್ಕಾರದಿಂದ ಒಂದು ಆದೇಶದ ಅಲ್ಲಿ ವಿಧಾನಸೌಧ ಒಳಗೆ ಫೈಟ್ ಮಾಡಿ ಯಾವುದೋ ಸರ್ಕಾರಿ ಕಾರ್ಯಕ್ರಮಕ್ಕೆ ನಾಡಗೀತೆ ರಾಷ್ಟ್ರಗೀತೆ ಬಿಟ್ಟು ಯಾವುದೂ ಮಾಡಬೇಡ್ರಿ ಅಂತ ಅದರ ಸಂಬಂಧ ಫೈಟ್ ಮಾಡಿ, ನಮಗೇನು ಅಭ್ಯಂತರ ಇಲ್ಲ. ಈಗ ಶ್ಲೋಕನೂ ಮಾಡ್ಯಾರ ಅಂದಮೇಲೆ ಈಗ ಮೆಜಾರಿಟಿ ಆ ಏರಿಯಾ ಒಳಗೆ ವಿಶಾಲ್ ನಗರ ಅಂದ್ರೆ ನಿಮ್ಗೆ ಗೊತ್ತಿದೆ, 90% ಮುಸಲ್ಮಾನ್ ಇರೋ ಏರಿಯಾ. ಮತ್ತು ಅಂಥ ಏರಿಯಾ ಒಳಗೂ ಶ್ಲೋಕನೂ ಮಾಡ್ಯಾರು ಮತ್ತು ಕುರಾನ್ ಪತನೂ ಮಾಡ್ಯಾರ, ಮಾಡಿ ಕಾರ್ಯಕ್ರಮ ಮಾಡ್ಯಾರ. ಮತ್ತು ತಪ್ಪು ನಿಂತ ಸಂತೋಷ್ ಲಾಡ್ ಅಜಾ ಆದಾಗ ನಿಂತ, ಮತ್ತು ಮೋದಿ ಯಾಕೆ ನಿಂತಿರ್ತಾನೆ ರಜಾ ಆದಾಗ? ಅದು ಕೇಳೋಂಗಿಲ್ಲ ಅವ್ರಿಗೆ. ಈ ಕಳಿಸ್ಲಿ ವಿಡಿಯೋ ಮೋದಿ ನಿಂತಿದ್ದು ಅಜಾ ಆಗುವಾಗ ನೀವು ಅದು ಹಾಕಿ ಕೇಳ್ರಿ. ಮತ್ತೆ ಅವು ಅದೇ ಯಾಕೆ ಕೇಳೋಂಗಿಲ್ಲ ಅವರು? ಏನು ರಾಜಕೀಯ ಮಾಡ್ರಿ ಅಂದ್ರೆ ಏನದು, ಏನಾರು ಹೇಳಿದ್ದದು ಏನದು ಒಂದೊಂದು ರಿಸ್ಪೆಕ್ಟೇಬಲ್ ರಾಜಕೀಯ ಮಾಡ್ಬೇಕು ಅಷ್ಟು, ಮತ್ತೇನಿಲ್ಲ.
ಮತ್ತು 30-40 ಸಾವಿರ ಗೆಲ್ತಾರೆ. 4-5 ಸಾವಿರ ಅಂದ್ರೆ ಇಂಥ ಮಾಡಿ ಏನಾರು ಇದು ಮಾಡ್ಬೋದು. 30-40 ಸಾವಿರ ಗೆಲ್ತಾರೆ. ಅದಕ್ಕೆ ಗೌರವದಿಂದ ಆರಾಮ ಇದರ ಇರಬೇಕಿಲ್ಲ. ಏನಾತೀಗದ ಹವನ ಹೋಮ ಹವನ ಮಾಡಂತ ಹೇಳ್ರಿ. ದೇಶ ಉದ್ಧಾರ ಆಗಲಿಕ್ಕೆ ದುಶ್ಚಟಗಳು ಯುವಕರ ಬಿದ್ದಲ್ಲ, ಅದನ್ನೆಲ್ಲ ಜನರ ನಮ್ಮ ಯುವಕರು ಒಳ್ಳೆ ದಾರಿ ಹೋಗಲಿಕ್ಕೆ, ದೇಶ ಪ್ರಗತಿ ಆಗಲಿಕ್ಕೆ, ಈ ರೇಪ್ಗಳು ಈಗಳು ಏನಾಗತ್ತಲ್ಲ ಅಂತೆಲ್ಲ ಬಂದ್ ಆಗಲಿಕ್ಕೆ ಅದು ಮಾಡಿರಿ. ಪಕ್ಷಾತೀತವಾಗಿ ಸ್ವಾಗತ ಮಾಡ್ತೀವಿ ಅಂತ ಎಲ್ಲ ಕೆಲಸಕ್ಕೆ. ಈ ಧರ್ಮ ಗ್ರಂಥ ಮಾಡಿದ್ದಕ್ಕೆ ನೀವು ಮಾಡ್ತಿರೋದು ನಮಗೆ ನನಗೆ ಏನಾರು ಅದೇನ
Is after cheap popularity.
ನೀವು ಇಂಥೆಲ್ಲ ಮಾತಾಡಿ ನಿಮ್ಮ ಇದಕ್ಕೆ ಅಗೌರವ ಕೊಡತ್ತೀರಿ ನೀವು ಅಷ್ಟೇ, ಮತ್ತೇನಿಲ್ಲ. ಅದು ಅಗೌರವ ಕೊಡತ್ತೀರಿ ನೀವು ಈ ಥರ ಎಲ್ಲ ಮಾತಾಡಿಲ್ಲ ಬೇರೆ ಧರ್ಮ ಬಗ್ಗೆ. ಕ್ರಮದ ಬಗ್ಗೆ ಗೊತ್ತಿಲ್ಲ. ಸಂತೋಷ್ ಲಾಡ್ ಅವರಿದ್ದರು, ರೋಡ್ ಪೂಜೆ ಇತ್ತು. ಈಗ ರೋಡ್ ಪೂಜೆ ಅಂದ್ರೆ ಪ್ರೈವೇಟ್ ಇರೋಲ್ಲ, ಅದು ಸರ್ಕಾರ ರೊಕ್ಕದಿಂದ ಅನುವಾದ ಮಾಡಿರ್ತಾರೆ. ಆಮೇಲೆ ಇವ್ರು ಮಾಡ್ಯಾರು ಏನು ಸರ್ಕಾರದವ್ರು ಮಾಡ್ಯಾರ ಗೊತ್ತಿಲ್ಲ. ಆದ್ರೆ ನಮ್ದು ಒಂದು ಉದ್ದೇಶ ಏನಂದ್ರೆ ಕಾರ್ಯಕ್ರಮ ಒಳಗೆ ಶ್ಲೋಕನೂ ಆಗೈತಿ, ಕುರಾನ್ ಪತನ ಆದ ಇದ್ದಾಗ ಇಂಥವು ಇಶ್ಯೂ ಮಾಡಬಾರ್ದಂತ. ಹೌದಪ್ಪ, ಬರೀ ಕುರಾನ್ ಪತನ ಮಾಡಿ ನೀವು ಶ್ಲೋಕ ಏನು ಮಾಡಿಲ್ಲ, ಬರೀ ಒಂದೇ ಧರ್ಮಕ್ಕೆ ಖುಷಿ ಮಾಡತ್ತೀರ, ನಾವು ಅದಕ್ಕೆ ಅರ್ಥ ಮಾಡ್ಕೋತಿದ್ವಿ. ಎರಡೂ ಮಾಡ್ಯಾರ, ಎರಡು ಎಲ್ಲ ಕಡೆ ಮಾಡ್ತಾರೆ. ಅದು ಜನರಲ್ ಕಲ್ಲಿ ಇರ್ತೈತಲ್ಲ, ಅಲ್ಲಿ ಕಲ್ಲಿ ಮಾಡ್ತಾರೆ. ಅದಕ್ಕೇನು ಹಾಂ ಅವ್ರಿಗೆ ಬುದ್ಧಿ ಬರಲಿ ಅಂತ ಈಗ ನೋಡ್ತೀನಿ, ನಿಮ್ಗೇನು ಹೇಳಿ ತಿಳಿಸ್ತೀನಿ, ತಿಳಿಸಬೇಕಲ್ಲ. ಈಗ ನಾವು ಪ್ರಾರ್ಥನೆ ಮಾಡಿ ಈಗ ಎಲ್ಲ ಮಸೀದಿಗೆ ಹೇಳಿ ಕಳ್ಸಾತೀನಿ, ಇಂಥವ್ರು ದೇವ್ರ ಗೊಬ್ಬರ ಯಾರ್ಯಾರು ತುಂಬೈತಿ ಅವ್ರು ಕೆಟ್ಟ ಬಯಸೋಂಗಿಲ್ಲ ನಾವು, ಅವ್ರು ದೇವ್ರು ಒಳ್ಳೆ ಬುದ್ಧಿ ಕೊಡಲಿ ಅಂತೇಳಿ ನಾವು ಪ್ರಾರ್ಥನೆ ಮಾಡ್ತೀವಿ.
ಸರ್, ಈಗ ಅವರು ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಗುಲಾಮಕ್ಷ ಹೋಮ
ಸನ್ಮಾರ್ಗ ಕೊಳ್ಳಿ ಅಂತೇಳಿ.
ಆ ಜಿಲ್ಲಾಧಿಕಾರಿ ಕಡೆ ಮುಂದೆ ಏನಾಕೈತದ?
ಮಾಡ್ಯಾರ ಅಲ್ಲ, ಕಚೇರಿ ಮುಂದೆ ಮಾಡ್ಯಾರ. ಈಗ ನೀವು ಎಲ್ಲೇ ಪ್ರಾರ್ಥನೆ ಮಾಡ್ತೀರ?
ಈಗ ನಾವು ಇಲ್ಲೇ ಐತೆ, ನಮ್ಮ ಕ್ಯಾಂಪಸ್ ಐತಲ್ಲ. ನಾವು ಜನರಲ್ ಆಗಿ ಪರಧರ್ಮಿಗೆ ಅಗೌರವ ಕೊಡೋರು ಯಾರ್ಯಾರು ಅದಾರಲ್ಲ ಈ ದೇಶ ಒಳಗೆ, ಅವ್ರಿಗೆ ದೇವರು ಒಳ್ಳೆ ಬುದ್ಧಿ ಕೊಡಲಿ ಅಂತ ಜನರಲ್ ಯಾರೂ ಇರಲಿ ಅವರು.
ಸನ್ಮಾರ್ಗ ಕೊಳ್ಳಿ.
ಮತ್ತು ನಮ್ಮ ಸಮಾಜದವರು ಪರಧರ್ಮಿಗೆ ಗೌರವ ಕೊಡೋಂಗಿಲ್ಲ ಅಂತ ಅವ್ರಿಗೂ ಬಂತದ್ದು, ಬರೀ ಅವ್ರಿಗೆ ಅಂತ ಇಲ್ಲ. ಈಗ ಮತ್ತು ಮುಸ್ಲಿಂ ಸಮಾಜದವರು ಆಗಿ ನಾವು ಬೇರೆ ಧರ್ಮಕ್ಕೆ ಗೌರವ ಕೊಡಬೇಕಲ್ಲ, ಮತ್ತು ನಮ್ಮಲ್ಲಿನೂ ಅವ್ರು ಗೌರವ ಕೊಡೋ ಇರಲಿ ಅಂದ್ರೆ ಅವ್ರಿಗೂ ಬುದ್ಧಿ ಬರಲಿ ಅಂತ ಪ್ರಾರ್ಥನೆ ಮಾಡ್ತೇವೆ.
ದಿನನಿತ್ಯನೂ ಮುಸಲ್ಮಾನ್ ಸರ ಐದು ಹೊತ್ತಿನ ನಮಾಜ್.
ಹುಬ್ಬಳ್ಳಿಯಲ್ಲಿ ವಿಶಾಲ್ ನಗರ್ ಗುಡಿಯಾಳ್ ರಸ್ತೆ ಕಾಮಗಾರಿಗೆ ಒಂದು ಕಾರ್ಯಕ್ರಮವನ್ನು ಉದ್ಘಾಟನೆ ಸಮಾರಂಭದಲ್ಲಿ ಕೇವಲ ಅಲ್ಲಿ ಕುರಾನ್ ಪಠಣ ಮಾಡಿದ್ದಾರೆ ಅಂತೇಳಿ ಏನು ನಮ್ಮ ಶಾಸಕರಾದ ಧಾರವಾಡ ಶಾಸಕರಾದ ಅರವಿಂದ್ ಬೆಲ್ಲದವರು ಏನು ಅಪವಾದನೆ ಮಾಡಿದಾರಲ್ಲ, ಇದೊಂದು ತಪ್ಪು ಅಪವಾದನೆ. ಅಲ್ಲಿ ಕುರಾನ್ ಪಠಣ ಅಷ್ಟ ಓದಿಲ್ಲ, ಕುರಾನ್ ಪಠಣ ಅಷ್ಟವಾಗಿಲ್ಲ, ಅಲ್ಲಿ ಶ್ಲೋಕನೂ ಸಹಿತ ಓದಿದ್ದಾರೆ. ಶ್ಲೋಕದ್ದು ಸಹಿತ ಅಲ್ಲೇ ಇದೊಂದು ಪೂಜಾ ಕಾರ್ಯಕ್ರಮ ಒಂದು ಆಗಿದೆ. ಮತ್ತು ಇದೊಂದು ಯಾವುದೇ ಒಂದು ಸಮಾಜಕ್ಕೆ ಆದಂಥ ಒಂದು ಪ್ರಯೋಜನಕಾರಿ ಕಾರ್ಯ ಅಲ್ಲ ಇದು. ಇದು ಎಲ್ಲ ಜನಾಂಗದವರಿಗೆ ಒಂದು ಸರ್ಕಾರಿ ರಸ್ತೆ ಅಂತಂದ್ರೆ ಅಲ್ಲಿ ಎಲ್ಲರೂ ಆಯಾ ಏರಿಯಾದ ಎಲ್ಲ ಜನರು ಅಲ್ಲಿ ಅಡ್ಡಾಡುವಂಥ, ಅಲ್ಲಿ ಆ ಭಾಗಕ್ಕೆ ಉಪಯೋಗವಾದಂಥ ಒಂದು ವಸ್ತು ಅದು. ಅದು ಒಂದು ಕಾರ್ಯಕ್ರಮದಲ್ಲಿ ಒಂದೇ ಸಮುದಾಯಕ್ಕೆ ಒಂದು ಇದನ್ನು ಮಾಡಿ, ಇಲ್ಲ ಅಲ್ಲಿ ಬರೀ ಕುರಾನ್ ಪಠಣವಾಗಿದೆ, ಅಲ್ಲಿ ಶ್ಲೋಕ ಓದಿಲ್ಲ, ಅದು ಪೇಪರ್ದಾಗ ಒಂದು ಸ್ಟೇಟ್ಮೆಂಟ್ ಬಂದಿದೆ, ಅದೇನು ಮುಲ್ಲಾ ಕಾರ್ಯಕ್ರಮದಂಥ ಕಾರ್ಯಕ್ರಮವಾಗಿದೆ ಅಂಥೇಳಿ. ಅಲ್ಲಿ ಎಲ್ಲರೂ ಇದ್ದರು, ಎಲ್ಲ ಸಮಾಜದವರು ಇದ್ದರು, ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್, ಸಿಖ್, ಇಸಾಯಿ ಎಲ್ಲ ಜನಾಂಗದವರು ಅಲ್ಲಿದ್ದರು. ಇವ್ರು ಬರೀ ಮುಸಲ್ಮಾನರವ್ರಿಗೆ ಏನು ಟಾರ್ಗೆಟ್ ಮಾಡಿದಲ್ಲ, ಇದೊಂದು ದೊಡ್ಡ ತಪ್ಪಿದು. ಮತ್ತು ಕುರಾನ್ ಪಠಣ ಮಾಡುವುದರಿಂದ ಅದು ಜಗ ಏನಾದ ಅಶುದ್ಧ ಆಗಂಗಿಲ್ಲ. ಕುರಾನ್ ಪಠಣವಾಗಲಿ, ಗೀತಾ, ಭಗವದ್ಗೀತಾವಾಗಲಿ, ಬೈಬಲ್ ಆಗಲಿ ಅಂಥ ಧರ್ಮ ಗ್ರಂಥಗಳು ಯಾವುದೇ ಒಂದು ಸ್ಥಾನದಲ್ಲಿ ಪಠಣ ಮಾಡಿದಾಗ ಆ ಸ್ಥಾನದಲ್ಲಿದ್ದಂಥ ಎಲ್ಲ ಕೆಟ್ಟ ಹುಳಗಳು, ಕೆಟ್ಟ ವಿಚಾರಗಳು ಎಲ್ಲ ಓಡಿ ಹೋಗ್ತಾವೆ. ಒಂದು ದುಷ್ಟ ಶಕ್ತಿಗಳು ಕೂಡ ಅಲ್ಲಿಂದ ಕಾಲು ಕಿತ್ಕೊಂಡೋಕ ಅಂಥದ್ದೊಂದು ಧರ್ಮ ಗ್ರಂಥದಾಗ ಅಂಥದ್ದೊಂದು ಶಕ್ತಿ ಕೊಟ್ಟಂತ ದೇವರ ಇವ್ರ ಇಂಥ ಧರ್ಮ ಗ್ರಂಥ ಓದ್ಯಾರ ಅಂಥೇಳಿ ಅಲ್ಲಿ ಅದು ಜಾಗ ಅಶುದ್ಧ ಆಗೈತೆ ಅಂಥೇಳಿ ಏನು DC office ಮುಂದೆ ಒಂದು ಹವನ ಮಾಡಿದ್ರಲ್ಲ, ಇದೊಂದು ನಾನಂತೂ ಅಂತೀನಿ ಒಂದು ನಮ್ಮ ರಾಜಕೀಯ ಲೆಕ್ಕಾಚಾರ ಒಂದು ಕಪ್ಪು ಚುಕ್ಕೆ ಇದೆ ಅವರಿಗೆ, ಬೆಲ್ಲದವರಿಗೆ. ಯಾಕಂತಂದ್ರೆ ರಾಜಕೀಯ ಇವ್ರು ಹವನ ಹೋಮ ಅದು ಮಾಡಲಿ, ಆದರೆ ಮೊನ್ನೆ ಏನು ನಮ್ಮ Chief Justice of India BY Gavai ಅವ್ರ ಮೇಲೆ ಒಂದು ಶೂ ಎಸೆತವನ್ನು ಎಸೆಯಲಾಗಿದೆ. ಅವರೊಬ್ಬರು ದಲಿತ ಸಮಾಜದ ಒಬ್ಬರ ಜಡ್ಜ್, ಅವ್ರು ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಅಂತಂದ್ರೆ ಅವ್ರದ್ದೊಂದು ಮರ್ಯಾದೆ ನಮ್ಮ ಅವ್ರು ಬರೀ ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಅವ್ರಿಗೆ ಒಗ್ದಂತ ಅಲ್ಲದು, ನಮ್ಮ ಕಾನ್ಸ್ಟಿಟ್ಯೂಷನಿಗೆ, ಸಂವಿಧಾನಕ್ಕೆ ಎಸೆದಂಥ ಒಂದು ಇದು ಹೇಯ ಕೃತ್ಯ ಅದು, ಖಂಡನೀಯ. ಅದಕ್ಕೆಲ್ಲರೂ ಖಂಡನೀಯ ಮಾಡಬೇಕಾ. ಮತ್ತು ಅದು ಯಾರು ಮಾಡ್ಯಾರಲ್ಲ ಅವನ್ನ ಅಪೋಸ್ FIR ಮಾಡಿ ಅವ್ನು ಒಳಗಾಗಿ ಅವ್ನು ಕಠಿಣ ಅವ್ನಿಗೆ ಶಿಕ್ಷೆ ಆಗ್ಬೇಕು. ಇಂಥ ಕೆಟ್ಟ ಇದು ನಡವಳಿಕೆಗಳು ನಮ್ಮ ದೇಶದಲ್ಲಿ ಆಗಬಾರ್ದು ಅಂತೇಳಿ ಇದಕ್ಕೆ ಹವನ ಹೋಮ ಅದು ಮಾಡಕ್ಕೆ ಹೇಳ್ರಿ. ಆಮೇಲೆ ಇನ್ನೊಬ್ಬ ನಮ್ಮ ದಲಿತ IPS suicide ಮಾಡ್ಕೊಂಡ್ರೆ, ಅವ್ರು ಯಾರು ಟಾರ್ಚರಿಗೆ ಮಾಡ್ಕೊಂಡ್ರೆ ಏನಾಯ್ತು, ಅವ್ರದ್ದು ಅವ್ರ ಹಿಂಬಾಲೆ ಒಂದು ಎಷ್ಟೊಂದು ಒಂದು ಅವ್ರ ಮನೆತನದ ಅವ್ರ ಒಂದು ಖಾನ್ದಾನದ ಇಡೀ ಖಾನ್ದಾನದ ಒಂದು ಆಧಾರ ಸ್ತಂಭ ಆಗಿದ್ರು ಅವರು.
ಮಾಡ್ಕೊಂಡ್ರ ಪಾಪ.
ಅವ್ರು ಆ ನಮೂನಿ ಅವ್ರ ಮ್ಯಾಲೆ ಒಂದು ಟಾರ್ಚರ್ ಮಾಡಿ ಅವ್ರು ಸುಸೈಡ್ ಮಾಡ್ಕೊಂಥ ಪ್ರಸಂಗ ಹ್ಯಾಂಗೆ ಬಂತು, ಇದೆಲ್ಲ ಕೇಳಕ್ಕೆ ಇದ್ರ ಬಗ್ಗೆ ಚರ್ಚೆ ಮಾಡಂಗಿಲ್ಲ.
ಆ ನಮೂನೆ ಅವ್ನ ಮೇಲೆ ಚರ್ಚೆ ಮಾಡೋದಿಲ್ಲ ಇವ್ರು.
ಇದು ಸುಸೈಡ್ ಹೆಂಗಾತ ಏನಾತ, ಮತ್ತು ದೇಶದಲ್ಲಿ ರಾಜಕೀಯ ಎದ್ದು ಕಾಣಕತ್ತೈತಿ. ಇವ್ರು ಡಬಲ್ ಇಂಜನ್ ಸರ್ಕಾರ ಇದ್ದಲ್ಲೇ UP state ಆತ, ಅಸ್ಸಾಂ ಆತ, ಬೋಲ್ಡೇಜರ್ ಕಾನೂನು ನಡೆದಲ್ಲೇ ಸುಪ್ರೀಂ ಕೋರ್ಟ್ ಆರ್ಡರ್ ಎಲ್ಲ ದಿಕ್ಕು ತೂರಿ ಗಾಳಿಗೆ ತೂರಿ ಬೋಲ್ಡೇಜರ್ ಎಲ್ಲರ ಒಂದು ಸಣ್ಣ ಒಂದು ತಪ್ಪು ಮಾಡಿದ್ರು ಅದು ಭೂಮಿ ಅವೈದ್ಯ ಐತಿ, ಅದು ಇದೈತಿ, ಅದು ಇದೈತಿ. ಅವ್ರು 100-100 ವರ್ಷದ್ಲೆ, 150-100 ವರ್ಷದ್ಲೆ, 70-80 ವರ್ಷದ್ಲೆ ಅಲ್ಲಿ ಮನೆ ಮಾಡ್ಕೊಂಡು ಕಟ್ಕೊಂಡು ತಮ್ಮ ಬಾಳೆ ಮಾಡಾಕತ್ತಾರ. ಅಂಥವ್ರ ಮನೆ ಮೇಲೆ ಇವ್ರು ಬೋಲ್ಡೇಜರ್ ಶಾಸನ ಲಾಗು ಮಾಡಾಕತ್ತಾರೆ. ಅಂದ್ರೆ ಸುಪ್ರೀಂ ಕೋರ್ಟಿಗೆ ಏನು ಬೆಲೆನೇ ಇಲ್ಲ. ದೇಶದಲ್ಲಿ ರಾಜಕೀಯ ಅರಾಜಕತೆ ಉಂಟಾಗಿದೆ ಮತ್ತು ರೂಲ್ ಆಫ್ ಲಾ ಅನ್ನೋದು ಇಲ್ಲೇ ಇಲ್ಲ. ಇದು ಸೆಂಟ್ರಲ್ ಗೌರ್ಮೆಂಟಿಗೆ ಅವ್ರಿಗೆ ಇದು ಮಾಡಂತ ಹೇಳ್ರಿ, ಇದ್ರ ಬಗ್ಗೆ ಹೋಮ ಹವನ ಮಾಡಂತ ಹೇಳ್ರಿ.
ಈಗ ಏನೈತ್ರಿ ಈಗ ಬೆಲ್ಲದ ಸಾಹೇಬ್ರಿಗೆ ಏನಂತೀರಿ ಈಗ ಲಾಸ್ಟ್ ಕೊನೆ?
ಬೆಳ್ಳ ಸಾವಿರಗೆ ಇಷ್ಟ ಹೇಳೋದು, ಅವರೊಂದು ಸುಮಾರು ಒಂದು ನಾವು ನೋಡಕತ್ತ ಒಂದು 20, 25, 20 ವರ್ಷದಲ್ಲಿ ಅವ್ರು ಕಾರ್ಪೊರೇಟರ್ ಆಗಿದ್ದಾರೆ. ನಮ್ಮ MLA ಆಗಿದ್ದಾರೆ.
MLA ಇದ್ದರು,
MLA ಅವರೊಂದು ಸ್ಥಾನಮಾನ, ಒಂದು ದೊಡ್ಡ ಸ್ಥಾನಮಾನ. ಮತ್ತು ವಿಧಾನಸೌಧದಲ್ಲಿ ಒಂದು ಅವ್ರಿಗೆ ಯಾವುದೋ ಒಂದು ಉಪವಿಭಾಗದ ಒಂದು ಇದು ಇದೆ. ಅವ್ರೊಂದು ಚಲೋ ವಿರೋಧ ಉಪನಾಯಕ ಅದಾರ.
ವಿರೋಧ ಪಕ್ಷದ ಉಪನಾಯಕರದಾರ.
ಅವ್ರಿಗೇನೆಲ್ಲ ಒಂದು ಚಲೋ ನಮ್ಮ ಹುಬ್ಬಳ್ಳಿ ಧಾರವಾಡಕ್ಕೆ ತಮ್ಮ ಇದಕ್ಕೆ ತಮ್ಮ ಏರಿಯಾಕ್ಕೆ ಒಂದು ಚಲೋ ಏನು ಅಭಿವೃದ್ಧಿ ಕಾರ್ಯಗಳನ್ನು ತೊಗೊಂಬಂದು ಅಭಿವೃದ್ಧಿ ಕಾರ್ಯಗಳನ್ನು ಮಾಡಲಿ. ಇಂಥವೆಲ್ಲ ಏನಂತಾರೆ ಡಿವೈಡ್ ಆ್ಯಂಡ್ ರೂಲ್ ಮಾಡಿ ಒಂದೇ ಸಮುದಾಯಕ್ಕೆ ಟಾರ್ಗೆಟ್ ಮಾಡಿ ಓಟ್ ಪಡೆಯುವಂಥ ಜರೂರತ್ ಅವ್ರಿಗೇನಿಲ್ಲ. ಯಾಕಂದ್ರೆ ಅವರು ಈ ನಮೂನಿ ಮಾಡಿದ್ರೆ ಅವರ ಒಂದು ಕೀಳು ಮಟ್ಟಕ್ಕೆ ಬಂದಂಗೆ ಆಗ್ತೈತಿ. ದಯಮಾಡಿ ಎಲ್ಲ ಬಿಟ್ಟು ಒಂದು ಚಲೋ ರಾಜಕೀಯ ಕಡೆ ಹೆಜ್ಜೆ ಇಡಬೇಕಂತೇಳಿ ಹೇಳಿ ವಿನಂತಿಸ್ಕೋತೇನೆ.
ಅದು
ತಮ್ಮ ಹೆಸರು?
ನನ್ನ ಹೆಸರು ಅಲಿ ಮೊಹಮ್ಮದ್ ಸಂಗ್ರೇಶ್ ಕೊಬ್, ಅಂಜುಮನ್ MC member.
अस्सलाम वालेकुम, अस्सलाम वालेकुम रहमतुल्लाहि वबरकातुहू। आज जो है, आज एक खबर जो सुनने को मिली है, हमारे जो बेल्लत साहब है MLA हमारे, एक जो है बहुत क्या बुरी बात है, जो कल जो इन्होंने स्पीच दिए हैं, जो क्या है DC office के सामने बैठकर जो धरना देकर होमा जो किए हैं, क्या बोल के विशाल नगर के अंदर जो है जो रास्ते कामगारी गुदली पूजा करने के वक्त सिर्फ कुरान पढ़ना यानी कुरान की तिलावत करके करेंगे बोल के पर्टिकुलर एक हमारे समाज के लिए मुस्लिम के उनके ऊपर इन्हें निशाना रखकर बांध कर ये बात कहे हैं, लेकिन ये गलत चीज़ है। उसके बाद वहाँ जो है हिंदू पद्धति के मुताबिक श्लोक यानी मंत्रा का जो उनका श्लोक किया जाता है वो भी किया गया है और हर जगह किया जाता है, ये सबको भी मालूम है बात है। ये ಸಹಜ ಮಾತಿದೆ. ನಮ್ಮಲ್ಲಿ ಸೈದಾಪುರ ಓಣಿಯಲ್ಲಿ ಆಗಲಿ, ಇಲ್ಲಿ ನಮ್ಮ ರೌನಕ್ಪುರ ಮಸೂತಿಯಲ್ಲಿ ಆಗಲಿ, ಆಮೇಲೆ ಭಾಳ ಕಡೆ ನಮ್ಮ ಕುಬಾ ಮಸೂತಿಯಲ್ಲಾಗಲಿ, ನಮ್ಮ BJP ಎಲ್ಲ ಕಾರ್ಪೊರೇಟರ್ನು ಅದಾರು, ಆಮೇಲೆ ಕಾಂಗ್ರೆಸ್ ಕಾರ್ಪೊರೇಟರ್ನು ಅದಾರು. ನಮ್ಮ ಯಾವ ನಮ್ಮಲ್ಲಿ ಮೆಜಾರಿಟಿ ಇದೆ, ಯಾವ್ದಾದ ಇದ್ರೂ ಮೈನಾರಿಟಿ ಇದ್ರೂ ನಮ್ಮಲ್ಲಿ ಇದ್ರೆ ನಾವೇನು ಮಾಡ್ತೀವಿ, ಕುರಾನ್ ಪಠಣ ಮಾಡಿದ ನಂತರ ಆಮೇಲೆ ಅವ್ರು ಬಂದು ನಮ್ಮ ಪೂಜಾರಿಗಳು ಅದಾರಲ್ಲಿ, ಬ್ರಾಹ್ಮಣ ಜಾತಿ ಸೇರಿದವರು ಅಲ್ಲಿ ನಮ್ಮ ಕೋಮಾ ಮಸೂತಿ ಮುಂದೆ ಅವರಿಗೆ ಕರೆಸಿ ಅಲ್ಲಿ ಹೋಮ ಮಾಡಿ ಅವ್ರ ಪದ್ಧತಿ ಪ್ರಕಾರ ಗುದ್ಲಿ ಪೂಜೆ ಮಾಡಿ ಎಲ್ಲರಿಗೂ ಸಿಹಿ ಹಂಚಿ ಎಲ್ಲರಿಗೂ ಆ ಪದ್ಧತಿ ಪ್ರಕಾರ ನಾವು ಮುಸ್ಲಿಂ ಪಠಣ ಈ ಕುರಾನ್ ಪಠಣ ಅದು ಮಾಡುತ್ತೇವೆ, ಮತ್ತು ಗುದ್ಲಿ ಪೂಜೆನೂ ಮಾಡಿ ಅದು ಸಹ ಪದ್ಧತಿ ಮಾಡಿ ಎಲ್ಲ ಕಡೆ ಮಾಡ್ತಾರೆ, ಸಹಜ ಮಾತ್ರ ಇದೆ. ಇದಕ್ಕೊಂದು ಒಂದು ಬೇರೆ ಏನೋ ಒಂದು ರಾಜಕೀಯವಾಗಿ ಬಣ್ಣ ಕೊಟ್ಟು ನಮ್ಮ ಬೆಲ್ಲ ಸಾಹೇಬರು ಇದಕ್ಕೆ ಕೊಡ್ತಿದ್ದಾರೆ. ದಯಮಾಡಿ ಇದು ಖಂಡನೀಯ, ಇದಕ್ಕೆ ನಾವು ಸಹಿಸುವುದಿಲ್ಲ. ಇವರು ಒಂದು ಒಳ್ಳೆಯ ಹೆಸರಿದೆ, ಇವ್ರ ಅಪ್ಪನ ಕಾಲದಿಂದ ಇವ್ರ ತಂದೆಯವರು ಚಲೋ ರಾಜಕೀಯ ಮಾಡಿ ಹೋಗಿದ್ದಾರೆ. ಅವ್ರಂಗೆ ಅವ್ರು ಹೇಳಿದಂಥ ಮಾರ್ಗದರ್ಶನ ಮೇಲೆ ಇವರು ನಡ್ಕೊಂಡು ಹೋಗಬೇಕು. ಅದನ್ನು ಬಿಟ್ಟು ಹೊರತು ಬೇರೆ ದ್ವೇಷ ಮತ್ತು ಜನಾಂಗದಂತಹ ಕೀಳು ಮೇಳದ ರಾಜಕೀಯವನ್ನು ಮಾಡುತ್ತಿದ್ದಾರೆ. ಇದಕ್ಕೆ ಖಂಡನೀಯ, ಈಗ ಮಾಡಬಾರ್ದು ಅಂತ ಹೇಳಿ ನಮ್ಮ ಅಂಜುಮನದ ಅಧ್ಯಕ್ಷರ ಇಸ್ಮಾಯಿಲ್ ಟಮಾಟಕರ್ ಸಹ ಅವರು ಹೇಳ್ಯಾರು. ಇವ್ರ ಸಲುವಾಗಿ ನಾವು ಒಳ್ಳೆಯ ದೇವ್ರ ಕಡೆ ಪ್ರಾರ್ಥನೆ ಮಾಡ್ತೀವಿ ಅಂತ ಹೇಳಿರಲ್ಲ, ಇವ್ರ ಕಡೆ ನಾವು ದೇವ್ರಿಗೆ ಇವ್ರಿಗೆ ಚಲೋ ಒಳ್ಳೆ ಬುದ್ಧಿ ಕೊಳ್ಳಿ, ಇವರು ಒಳ್ಳೆಯ ಸನ್ಮಾರ್ಗ ಕೊಳ್ಳಿ ದೇವ್ರಂತೇಳಿ.
ಹಾಂ, ನಮಗೆಲ್ಲರೂ ಸೌಹಾರ್ದತೆ ಸೌಹಾರ್ದತೆ. ಧಾರವಾಡ ನಮ್ಮದು ವಿದ್ಯಾಕಾಶಿ ನಗರ ಅಂತ ಹೇಳಿದರೆ ಎಲ್ಲರೂ ಸೌಹಾರ್ದತೆ ಸೌಹಾರ್ದತೆ, ಎಲ್ಲ ಸಮಾಜದ ಬಂಧುಗಳು, ಎಲ್ಲ ವರ್ಗದ ಮಂದಿ ಕೂಡಿಕೊಂಡು ಒಳ್ಳೆ ಪ್ರೀತಿ ಪ್ರೇಮದಿಂದ ನಾವು ಇಲ್ಲಿ ಇರ್ತೇವೆ ರೀ. ನಾವು ಇಂಥಲ್ಲಿ ಇವ್ರನ್ನ ದ್ವೇಷದ ರಾಜಕೀಯ ಮಾಡ್ತಿದ್ದಾರಲ್ಲ ಬೆಲ್ಲ ಸಾವಿರದ, ಒಳ್ಳೇದಲ್ಲ. ನಾವೆಲ್ಲರೂ ಕೂಡಿಕೊಂಡು ಒಳ್ಳೆಯ ಸ್ವಭಾವದಿಂದ ನಾವು ಒಳ್ಳೆಯ ಇದ್ರ ಶಾಂತಿಯಿಂದ ಇದ್ದೇವೆ. ದಯಮಾಡಿ ಇನ್ನೊಮ್ಮೆ ಇಂಥ ಕಠಿಣವಾದ ಕೀಳು ಮಟ್ಟದ ರಾಜಕೀಯ ಮತ್ತು ಹೇಳಿಕೆಯನ್ನು ಕೊಡಬಾರ್ದು ಅಂತೇಳಿ ನಾನು ನಿಮ್ಗೆ ಕೇಳಿಕೊಳ್ಳುತ್ತೇನೆ. ಮತ್ತೆ ಅಭಿವೃದ್ಧಿ ಕಾರ್ಯ ಮಾಡಿರಿ ನೋಡ್ರಿ, ಎಷ್ಟೋ ನಮ್ದು ರೋಡ್ ಮೇಲೆ ಗುಂಡು ಮುಚ್ಚಿ ಕೆಲಸ ಆಗಿಲ್ಲ, ಆಮೇಲೆ ಸಾರ್ವಜನಿಕ ಎಷ್ಟು ತೊಂದರೆ ಆಗ್ತಾ ಇದೆ, ಅದ್ರ ಬಗ್ಗೆ ಅಭಿವೃದ್ಧಿ ಕೆಲಸ ಮಾಡಿ. ಹೋಗೋ ಬರೋ ದಾರಿ ಮೇಲೆ ಟ್ರಾಫಿಕ್ಕಿಗೆ ಪಾದಚಾರಿಗಳಿಗೆ ಎಷ್ಟು ನಮಗೆ ಇದೆ, ಏನು ನಮ್ದು ಸಂಕಟ ಇದೆ, ಪ್ರಾಬ್ಲಮ್ ಅದಾವೆ ಅಂತ ಮಾಡು ಚರ್ಚೆ ಕೆಲಸ, ಅಭಿವೃದ್ಧಿ ಕೆಲಸ ಮಾಡಿರಿ. ಅದನ್ನೆಲ್ಲ ಬಿಟ್ಟು ಈ ಜಾತಿ ಧರ್ಮ ಕುರಾನು ಇದು ಏನು ಮತ್ತು ಗೀತಾ ಬೈಬಲು ಹಿಂದೂ ಮುಸ್ಲಿಮು ಪಾಕಿಸ್ತಾನ ಇದೆಲ್ಲ ಯಾರಿಗೆ ಬೇಕು ರೀ? ಅಭಿವೃದ್ಧಿ ಮಾಡುವಂಥ ಕೆಲಸ ಜವಾಬ್ದಾರಿ ಸ್ಥಾನಮಾನ ಇದೆ ನಿಮ್ಮದು, ಒಂದು ಜನಪ್ರತಿನಿಧಿ ನೀವು. ಇಂಥವೆಲ್ಲ ಕೆಲಸಕ್ಕೆ ನೀವು ತಲೆ ಕೊಟ್ಟು ಇಂಥ ಮಾಡೋ ಕೆಲಸ ಮಾಡಿದ್ರೆ ಎಲ್ಲನೂ ನಿಮಗೆ ನಾವು ಒಪ್ತೇವೆ, ಎಲ್ಲರೂ ನಿಮಗೂ ನಾವು ಸಾವು ಬೆಂಬಲ ಕೊಡ್ತೀವಿ. ಅದನ್ನೆಲ್ಲ ಬಿಟ್ಟು ನಮ್ಮಲ್ಲಿ ಇದ್ದಿದ್ದು ಒಂದು ಸ್ವಲ್ಪದು ಪ್ರೀತಿ ಇದ್ದಿದ್ದಲ್ಲ, ಅದು ಪ್ರೀತಿ ನೀವು ನಮ್ಮ ಮುಸ್ಲಿಮ್ರಂಥ ಮಂದಿ ಒಳಗೆ ನಿಮ್ಮದು ಒಂದು ಸ್ವಲ್ಪ ಪ್ರೀತಿ ಇದೆ, ಅದು ಸಹ ಪ್ರೀತಿ ನೀವು ಕಳ್ಕೊಳ್ಳೋಂಥ ಕೆಲಸ ಮಾಡ್ತಿದ್ದಾರೆ. ದಯಮಾಡಿ ಇಂಥ ಕೆಲಸಗಳನ್ನು ಮಾಡಬೇಡ್ರಿ ಅರವಿಂದ್ ಸಾಹೇಬ್ ಬೆಲ್ಲದರು ಅಂತೇಳಿ ನಾನು ಎರಡು ಮಾತುಗಳನ್ನು ಹೇಳಿ ಮುಗಿಸ್ತೀನಿ. ಮೊಹಮ್ಮದ್ ಸಾದಿಕ್ ರೌಫ್ ಖಾನ್ ಅಂತೇಳಿ.